ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು ಇವರು ಪ್ರಕಟಿಸಿರುವಂತಹ 2025-26ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 2, ವಿಷಯ ಗಣಿತ, ಮಾಧ್ಯಮ ಕನ್ನಡ, ಅಂದರೆ 10ನೇ ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆ 2. ಈ ಒಂದು ಸಾಲಿಗಾಗಿ 4 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಈಗಾಗಲೇ ಇಲಾಖೆಯವರು ಬಿಟ್ಟಿರ್ತಾರೆ. ಹಾಗಾಗಿ ಈಗ ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆಯ ಫಸ್ಟ್ ಇರ್ತಕ್ಕಂಥ 16 ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ನೀಡಿದ್ದೇನೆ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಆ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ನೋಡೋಣ. ಮೊದಲಿಗೆ ಇಲ್ಲಿ ಸೂಚನೆಗಳನ್ನು ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳು ಅವುಗಳನ್ನು ಓದ್ಕೊಳ್ಬೇಕು. ಈಗ ಒಂದನೇ ಪ್ರಶ್ನೆಯಿಂದ ಪ್ರಾರಂಭ ಮಾಡ್ತಾ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ. ಅಂದ್ರೆ ಈ ರೀತಿಯಾಗಿ ಘನ ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟಿರುತ್ತೆ? ಘನ ಬಹುಪದೋಕ್ತಿಯ ಮಹತ್ತಮ ಘಾತ 3 ಅಂತಕ್ಕಂಥದ್ದು. ಈ ರೀತಿ ಒಂದು ಮಾದರಿಯನ್ನು ಬರೆದಿನಿ. ಉತ್ತರವನ್ನು ಬರೆಯುವಾಗ ಕ್ರಮಾಕ್ಷರ ಬರೆದು ಅದರ ಉತ್ತರವನ್ನು ಬರೀಬೇಕು ಅಂತ ಮುಂದಿನಕ್ಕೆಲ್ಲ ಮಾರ್ಕ್ ನಮ್ಮ ರೈಟ್ ಇರ್ತಕ್ಕಂಥ ಮಾರ್ಕನ್ನು ಗುರುತಿಸಿದ್ದೇನೆ. ಇನ್ನು ವರ್ಗಾಂತರದ ಮಧ್ಯ ಬಿಂದುವನ್ನು ಕಂಡುಹಿಡಿಯುವ ಸೂತ್ರ ಮೇಲ್ಮಿತಿ ಪ್ಲಸ್ ಕೆಳಮಿತಿ ಡಿವೈಡ್ ಬೈ 2 ಅನ್ನುವಂಥ ನೇರವಾದ ಉತ್ತರ. ಇದಕ್ಕೆ ಒಂದನೇದು ಸಿ ಆನ್ಸರು, ಎರಡನೇದು ಬಿ ಅಂತಕ್ಕಂಥದ್ದು. ಇನ್ನ ಈ ಒಂದು ಅನುಪಾತವನ್ನು, ಈ ಒಂದು ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಛೇದಿಸಿದರೆ ಅವು ಇವುಗಳಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತ ಕೇಳಿದ್ದಾರೆ. ಇದು ಈ ಅನುಪಾತ ಏನಿದೆ ಪರಸ್ಪರ ಸಮಾಂತರ ಇರುವಂಥದ್ದು, ಇದು ಪರಸ್ಪರ ಐಕ್ಯವಾಗಿರ್ತಕ್ಕಂಥದ್ದು, ಇದು ನಮಗೆ ಸಂಬಂಧ, ಈ ಒಂದು ಸಂಬಂಧವೇ ಇಲ್ಲ. ಹಾಗಾದರೆ ರೇಖೆಗಳು ಪರಸ್ಪರ ಛೇದಿಸಿದರೆ, ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗಿರ್ತಕ್ಕಂಥ ಸಂಬಂಧ ಇರ್ತಕ್ಕಂಥ ಯಾವುದು ಅಂದ್ರೆ ಡಿ ಆಪ್ಷನ್ ಸರಿಯಾದ ಉತ್ತರ. A1 by A2 is not equals to B1 by B2. ಇನ್ನು ನಾಲ್ಕನೇ, ಒಂದು ಸಮಾಂತರ ಶ್ರೇಣಿಯ ಮೂರನೇ ಪದ 13, A3 is equal to 13, ಎರಡನೇ ಪದ 8 ಅಂದ್ರೆ A2 is equal to 8 ಆದರೆ ಶ್ರೇಣಿಯ ಮೊದಲನೇ ಪದ ಕಂಡುಹಿಡಿಯಿರಿ ಅಂತ ಹೇಳಿದರೆ ಇಲ್ಲಿ ಎರಡನೇ ಪದ 8, ಮೂರನೇ ಪದ 13. ಅಂದ್ರೆ ಈಗ 13ರಲ್ಲಿ 8ಅನ್ನ ಕಳೆದ್ರೆ 5, ಅಂದ್ರೆ ಸಾಮಾನ್ಯ ವ್ಯತ್ಯಾಸ 5 ಆಯ್ತು. ಈಗ 8ರಲ್ಲಿ 5ಅನ್ನ ಕಳೆದಾಗ, 8ರಲ್ಲಿ 5ಅನ್ನ ಕಳೆದಾಗ ಬರ್ತಕ್ಕಂಥ ಉತ್ತರ 3. ಇದು ಎರಡನೇ ಪದ, ಇದು ಮೂರನೇ ಪದ, ಅಂದ್ರೆ ಇದು ಒಂದನೇ ಪದ ಆಗಿರುತ್ತೆ. ಹಾಗಾಗಿ ಒಂದನೇ ಪದವನ್ನು ನಾವು ಮೊದಲನೇ ಪದ ಅಂತ ಕರಿತೀವಿ. ಹಾಗಾಗಿ 3 ಅನ್ನುವಂಥ ಉತ್ತರ ಸರಿಯಾದ ಉತ್ತರ, option A is correct answer. ಐದನೇ ಪ್ರಶ್ನೆ, ಒಂದು ಅಸಂಭವ ಘಟನೆಯ ಸಂಭವನೀಯತೆ ಯಾವಾಗಲೂ 0 ಆಗಿರುತ್ತೆ, ಖಚಿತ ಘಟನೆಯ ಸಂಭವನೀಯತೆ 1 ಇರುತ್ತೆ. ಹಾಗಾಗಿ ಖಚಿತ ಘಟನೆಯ ಸಂಭವನೀಯತೆ 1 ಇರುತ್ತೆ, ನಮಗೆ ಕೇಳಿರ್ತಕ್ಕಂಥ ಅಸಂಭವ ಘಟನೆಯ ಸಂಭವನೀಯತೆ ಯಾವಾಗಲೂ 0 ಆಗಿರುತ್ತೆ ಅನ್ನುವಂಥ ಉತ್ತರ. ಆರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ. ಇದು ಆನ್ಸರ್ ರಾಂಗ್ ಇದೆ. Sine theta is equal to 1 by cosec ಬೇಕು, cos theta cos theta by sine theta ಬೇಕು, ಉಲ್ಟಾ ಆಗಿದೆ. ಹಾಗಾಗಿ ಇದು ಕರೆಕ್ಟ್ ಇದೆ. ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ನಮಗೆ ಇರ್ತಕ್ಕಂಥ original sine square theta plus cos square theta is equal to 1 ಅಂತಿದೆ. Cos square theta is equal to 1 ಅಂತ ಉತ್ತರ ಇದೆ. ಹಾಗಾಗಿ ನಮಗೆ ಕಾಸ್ ಸ್ಕ್ವೇರ್ ಥೀಟಾನ ಪ್ಲಸ್ ಅನ್ನ ಆ ಕಡೆ ಹೋದಾಗ sine square theta is equal to 1 minus cos square theta ಆಗೋದ್ರಿಂದ ಆರನೇ ಪ್ರಶ್ನೆಗೆ ಡಿ ಇದು ಸರಿಯಾದ ಉತ್ತರ. ಇನ್ನು ಏಳನೇ ಪ್ರಶ್ನೆ, ಇವೆರಡು ಸಮರೂಪ ತ್ರಿಭುಜಗಳನ್ನು ಕೊಟ್ಟಿದ್ದಾರೆ, ಅನುಪಾತವನ್ನು ಕೊಟ್ಟಿದ್ದಾರೆ. ಎ ಬಿ ಬಾಗಿಲೆ ಡಿ ಅನುಪಾತವನ್ನು ಇಲ್ಲಿ ಗುರುತು ಮಾಡ್ತಾ ಇದ್ದೀನಿ. ಎ ಬಿ ಬಾಗಿಲೆ ಡಿ, ಅನಂತರ ಬಿ ಸಿ ಬಾಗಿಲೆ ಅಂದ್ರೆ ಇದಕ್ಕೊಂದು ಬೇರೆ ರೀತಿ ಬಿ ಸಿ ಬಾಗಿಲೆ ಎಫ್ ಡಿ ಅಂದ್ರೆ ಇಲ್ಲಿದೆ, ಎಫ್ ಡಿ ಇದೆ. ಆನಂತರ ಇನ್ನೊಂದು ಉಳಿದಿರ್ತಕ್ಕಂಥ ಬಾಹು ಎ ಸಿಗೆ ಯಾವುದಿದೆ, ಇ ಎಫ್ ಅಂದ್ರೆ ಇದು ಇದೆ. ಹಾಗಾಗಿ ಈಗ ನಮಗೆ ಸರಿಯಾದ ಸಂಬಂಧ ಕೇಳಿದ್ದಾರೆ. ಯಾವ ಬಾಹುಗಳ ಅನುರೂಪ ಬಾಹುಗಳೆಲ್ಲ ಅವುಗಳ ಎದುರಿನ ಕೋನಗಳು ಸಮ ಇರ್ತವೆ. ಈಗ ಇದು ಈ ಬಾಹುಗೆ ಇದು ಅನುರೂಪ ಬಾಹು ಇದೆ, ಹಾಗಾದ್ರೆ ಈ ಕೋನಕ್ಕೆ ಏನಾಗಿರ್ತದೆ, ಈ ಕೋನ ಸಮನಾಗಿರ್ತದೆ. ಆನಂತರ ಈ ಬಾಹುಗೆ ಇದು ಅನುರೂಪ ಇದೆ, ಅಂದ್ರೆ ಬಿ ಸಿಗೆ ಡಿ ಎಫ್ ಅನ್ನುವಂಥದ್ದು, ಡಿ ಎಫ್ ಅಥವಾ ಎಫ್ ಡಿ ಅನುರೂಪ ಇದೆ. ಇದರ ಎದುರಿನ ಬಾಹು ಕೋನ ಯಾವುದು, ಈ ಕೋನಕ್ಕೆ, ಇದರ ಎದುರಿನ ಕೋನ ಯಾವುದು, ಈ ಕೋನ ಸಮನಾಗಿರುತ್ತದೆ. ನಂತರ ಉಳಿದಿರ್ತಕ್ಕಂಥದ್ದು ಡಿ ಕೋನಕ್ಕೆ ಇದಕ್ಕೆ ಯಾವ ಸಮ ಆಗಿರ್ತದೆ ಅಂದ್ರೆ ಇಲ್ಲಿ 3 3 ಮಾರ್ಕು 2 2 ಮಾರ್ಕನ್ನು ಮಾಡಿದ್ದೇನೆ. ಈಗ ನಮಗೆ ಸರಿಯಾದ ಉತ್ತರ ಏನ್ ಕೇಳಿದ್ದಾರೆ, ಇಲ್ಲಿ ಸಿಗೆ ಯಾವುದು ಸಮ, ಎಫ್, ಇಲ್ಲಿ ಎಲ್ಲಿ ಕೊಟ್ಟಿಲ್ಲ, ಸಿಗೆ ಎಫ್. ಆನಂತರ ಎಗೆ ಡಿ ಸಮ, 3 ಎಗೆ ಇ ಸಮ, ಎಗೆ ಇ ಸಮ ಎಲ್ಲಿ ಕೊಟ್ಟಿಲ್ಲ. ಉಳಿತ ಯಾವುದು, ಬಿಗೆ ಡಿ ಸಮ, ಅಂದ್ರೆ ಇಲ್ಲಿ 3 ಮಾರ್ಕ್ ಅನ್ನ ಮಾಡಿದೆ, ಅಲ್ಲಿ 3 ಮಾರ್ಕ್ ಮಾಡಿರ್ತಕ್ಕಂಥದ್ದು ಇದಕ್ಕಿದು ಸಮ ಅಂತಕ್ಕಂಥ. ಹಾಗಾಗಿ ಬಿಗೆ ಡಿ ಸಮ ಅಂದ್ರೆ ಸಿ ಉತ್ತರ ಸರಿಯಾದಂತ ಉತ್ತರ. ಇನ್ನು ಎಂಟನೇ ಪ್ರಶ್ನೆ, ಇಲ್ಲಿ 64 ಸೆಂಟಿಮೀಟರ್ ಘನಫಲವನ್ನು ಹೊಂದಿರುವ ಎರಡು ವರ್ಗ ಘನಗಳ ಮುಖಗಳನ್ನು, ಅಂದ್ರೆ ವರ್ಗ ಘನಗಳಂದ್ರೆ ಈ ರೀತಿ ಎರಡು ವರ್ಗ ಘನಗಳನ್ನ ಒಂದರ ಪಕ್ಕ ಒಂದು ಇಟ್ಟಿದ್ದಾರೆ. ಇವೆರಡು ಸೇಮ್ ಸೈಜ್ ಅವ ಅಂತ ಹೇಳಿದ್ದಾರೆ, ಹಾಗಾಗಿ ಸೇಮ್ ಸೈಜ್ ಅನ್ಕೊಡ್ರಿ. ಇವೆರಡರ ಘನಫಲ ಅಂದ್ರೆ 64 ಸೆಂಟಿಮೀಟರ್ ಕ್ಯೂಬ್ ಘನಫಲವನ್ನು ಹೊಂದಿರುವ ಎರಡು ವರ್ಗ ಘನಗಳ ಮುಖಗಳನ್ನು ಸೇರಿಸಿ, ಅಂದ್ರೆ ಇದ್ರನ್ನು 64 ಸೆಂಟಿಮೀಟರ್ ಘನಫಲ ಇದೆ, ಇದ್ರನ್ನು 64 ಸೆಂಟಿಮೀಟರ್ ಘನ, ಇದ್ರದ್ದು ಘನಫಲ 64 ಸೆಂಟಿಮೀಟರ್ ಕ್ಯೂಬ್ ಇದ್ರೆ ಒಂದು ಬಾಹುವಿನ ಉದ್ದ 4, ಇದ್ರದ್ದು ಕೂಡ 4 ಇರುತ್ತೆ. ನಮಗೇನ್ ಕೇಳ್ಯಾರ, ಒಂದು ಆಯತ ಘನಾಕೃತಿಯನ್ನು ತಯಾರಿಸಿದೆ. ಅಂದ್ರೆ ಅವೆರಡೂ ಘನಾಕೃತಿಗಳನ್ನ, ಘನಫಲಗಳನ್ನ, ಚೌಕ ಘನಗಳನ್ನ ಒಂದರ ಪಕ್ಕದಲ್ಲಿ ಒಂದು ತಂದಾಗ ಅವೆರಡೂ ಏನಾಗ್ಯಾವ, ಆಯತ ಘನಾಕೃತಿಯನ್ನು ತಯಾರಿಸಿದೆ. ಆಯತ ಘನಾಕೃತಿ ಅತ್ಯಂತ ಉದ್ದ ಎಷ್ಟು ಅಂತ ಕೇಳಿದರೆ, ಉದ್ದ ಅಂದ್ರೆ ಇದು 4 + 3, ಇದು ಆಯತ ಘನ ಆಗಿದೆ, ಇದು ಒಂದು ಚೌಕ ಘನ, ಇದೊಂದು ಚೌಕ ಘನ, 4 + 4 ಅಂದ್ರೆ 8 ಅನ್ನುವಂಥ ಉತ್ತರ ಬಿ ಇದು ಸರಿಯಾದ ಉತ್ತರ. ಇನ್ನು ಪ್ರಶ್ನೆ 2, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಕೂಡ 8 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತ ಇಲ್ಲಿ ಬರೆಯಲಾಗಿದೆ ಉತ್ತರ. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸುವ ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ ಅನ್ನುವಂಥ ಉತ್ತರವನ್ನು ಇಲ್ಲಿ ಬರೆಯಲಾಗಿದೆ. 17, ax² + bx + c = 0 ವರ್ಗ ಸಮೀಕರಣದ ಶೋಧಕದ ಬೆಲೆ 0 ಆಗಿದ್ದಾಗ, ಅಂದ್ರೆ ಡೆಲ್ಟಾ ಬೆಲೆ 0 ಆಗಿದ್ದಾಗ ಅದರ ಸ್ವಭಾವ ಏನಾಗಿರುತ್ತೆ ಅಂದ್ರೆ ಮೂಲಗಳು ಮೂಲಗಳ ಸ್ವಭಾವ ಏನಾಗಿರ್ತದೆ ಅಂದ್ರೆ ವಾಸ್ತವ ಮತ್ತು ಸಮ. ಡೆಲ್ಟಾ ಬೆಲೆ 0ಕ್ಕಿಂತ ಹೆಚ್ಚಿದ್ದಾಗ ವಾಸ್ತವ ಮತ್ತು ಭಿನ್ನ. ಡೆಲ್ಟಾ ಬೆಲೆ ಮೈನಸ್ನಲ್ಲಿ ಬಂದಾಗ ಊಹಾ ಮೂಲಗಳು ಅಥವಾ ಯಾವುದೇ ಮೂಲಗಳನ್ನು ಹೊಂದಿರುವುದಿಲ್ಲ ಅನ್ನುವಂಥ. ಇನ್ನು 11ನೇ ಪ್ರಶ್ನೆ, A1x A ಬಿಂದುವಿನ ನಿರ್ದೇಶಾಂಕ x1 y1, B x2 y2 ಕೊಟ್ಟಿದ್ದಾರೆ. ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡ 1:1 ಅನುಪಾತಗಳು ಎರಡು ಸೇಮ್ ಇದ್ದಾಗ ವಿಭಾಗಿಸುವ ಬಿಂದುವಿನ ನಿರ್ದೇಶ ಅಂತಂದ್ರೆ P of x y equal to x1 plus x2 divide by 2 y1 plus y2 divide by 2 ಅನ್ನುವಂಥ ಉತ್ತರ. ಇನ್ನು 12ನೇ ಪ್ರಶ್ನೆ, ಕೊಟ್ಟಿರೋ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಬರೆಯಿರಿ ಅಂತದ. ಶೂನ್ಯತೆಗಳ ಸಂಖ್ಯೆ ಅಂದ್ರೆ ಇಲ್ಲೊಂದು ಇಲ್ಲೊಂದು ಎರಡು ಆಗ್ತಾವ. ಶೂನ್ಯತೆಗಳ ಸಂಖ್ಯೆ ಕೇಳಿಲ್ಲ. ಶೂನ್ಯತೆಗಳು ಯಾವುವು ಅಂದ್ರೆ ಆ ಬಂದಿರತಕ್ಕಂಥ ಈ ಪರವಲಯ ನಕ್ಷೆವನ್ನ ಯಾವ ಬಿಂದುವಿನಲ್ಲಿ ಛೇದಿಸಿದೆ ಅವುಗಳು ನಮಗೆ ಶೂನ್ಯತೆಗಳು. ಅಂದ್ರೆ ಇದು -1 ಅಂತಕ್ಕಂಥಿದೆ, ಇಲ್ಲಿ 2 ಅನ್ನುವಂಥದ್ದು. ಆ ಛೇದಿಸಿರುವ ಬಿಂದುಗಳಲ್ಲಿ ಬಂದಿರತಕ್ಕಂಥ ಉತ್ತರಗಳೇ ಆ ಶೂನ್ಯತೆಗಳಾಗಿರ್ತವೆ. ಹಾಗಾಗಿ -1 ಮತ್ತು 2 ಅನ್ನುವಂಥ ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳು. 13ನೇ ಪ್ರಶ್ನೆ, 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು ಎಕ್ಸ್ ಸೋನುವಿನ ವಯಸ್ಸಿನ 3 ಪಟ್ಟಾಗಿತ್ತು. ಅಂದ್ರೆ ಈಗ ಸೋನುವಿನ ವಯಸ್ಸು ಎಕ್ಸ್, ನೂರಿಯ ವಯಸ್ಸು ಎಕ್ಸ್, ಸೋನುವಿನ ವಯಸ್ಸು ವೈ ಕೊಟ್ಟಿದ್ದಾರೆ. 5 ವರ್ಷಗಳ ಹಿಂದೆ ಅಂದ್ರೆ ಎಕ್ಸ್ ಮೈನಸ್ 5 ವೈ ಮೈನಸ್ 5 ಆಗ್ತದೆ. ಈ 3 ಪಟ್ಟು ಅಂದ್ರೆ ಎಕ್ಸ್ ಮೈನಸ್ 5 equal to 3 into y minus 5 ಆಗುತ್ತೆ. ಹಾಗಾಗಿ ಈಗ ಆ ಹೇಳಿಕೆನ ಎಕ್ಸ್ ಮೈನಸ್ 5 3 ಗುಣಿಲೆ ವೈ 3 ವೈ 3 ಇಲ್ಲಿ 15 ಪ್ಲಸ್ 3 ವೈ ಈ ಕಡೆ ತರಲಾಗಿದೆ ಮೈನಸ್ 3 ವೈ ಮೈನಸ್ 15 ಮೈನಸ್ 5 ಈ ಕಡೆ ತಂದ್ರೆ ಪ್ಲಸ್ 15, 15ರಲ್ಲಿ 5 ಕಳೆದ್ರೆ 10, ದೊಡ್ಡ ಅಂಕಿನ ಮೈನಸ್ ಅದ ಮೈನಸ್, ಈ ಮೈನಸ್ ಅನ್ನು ಈ ಕಡೆ ತಂದಾಗ ಬಂದಿರತಕ್ಕಂಥ ಉತ್ತರ x minus 3 y plus 10 ಅನ್ನುವಂಥ ಉತ್ತರ. ರೇಖಾತ್ಮಕ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಅಂತ ಬರೆದು ಹೇಳಿದ್ದಾರೆ, ಹಾಗಾಗಿ ಆ ಕಡೆ ಒಯ್ಯಲಾಗಿದೆ. ಇನ್ನು 14ನೇ ಪ್ರಶ್ನೆ, ಮೊದಲ ಎ ಪದ ಎ ಕೊನೆಯ ಪದ ಎಲ್ ಆಗಿರುವ ಸಮಾಂತರ ಶ್ರೇಣಿಯ ಎನ್ ಪದಗಳವರೆಗಿನ ಮೊತ್ತ ಅಂದ್ರೆ S n is equal to n ಭಾಗಿಲೆ 2 bracket A plus L ಅನ್ನುವಂಥ ಉತ್ತರ. ಇನ್ನು 15ನೇದು, ಬಾಹುಗಳ ಸಂಖ್ಯೆ ಸಮವಾಗಿರುವ ಎರಡು ಬಹುಭುಜಾಕೃತಿಗಳ ಸಮರೂಪತೆಗೆ ಇರುವ ನಿಬಂಧನೆಗಳನ್ನು ಬರೆಯಲು. ಒಂದನೇದು ಅದರ ಅನುರೂಪ ಕೋನಗಳು ಸಮ ಮತ್ತು ಅದರ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿದ್ದಾಗ ಮಾತ್ರ ಎರಡು ತ್ರಿಭುಜಗಳು ಏನಾಗಿರ್ತವೆ, ಸಮರೂಪ ಆಗಲಿಕ್ಕೆ ಇರ್ತಕ್ಕಂಥ ನಿಬಂಧನೆಗಳು. ಇನ್ನು 16ನೇ ಪ್ರಶ್ನೆ, ಒಂದು ಸಿಲಿಂಡರ್ನ ಪಾದದ ವಿಸ್ತೀರ್ಣ, ಪಾದ ಅಂದರೆ ವೃತ್ತಾಕಾರದಲ್ಲಿರ್ತದೆ, ಹಾಗೆ ವೃತ್ತದ ವಿಸ್ತೀರ್ಣ pi r square equal to 38.5, ಅದರ ಎತ್ತರ ಅಂದರೆ 10 ಸೆಂಟಿಮೀಟರ್. ಆದರೆ ಘನಫಲವನ್ನು ಕಂಡುಹಿಡ್ರಿ ಅಂತ ಹೇಳಿನ ಸಿಲಿಂಡರ್ ಘನಫಲ is equal to pi r square h ಇದೆ. ಈ ಪೈ ಆರ್ ಸ್ಕ್ವೇರ್ ಅಂದ್ರೆ ಇಲ್ಲಿ ನೋಡಿ, ಪೈ ಆರ್ ಸ್ಕ್ವೇರ್ ಅಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ನಾವು ನೋಡಬೇಕು. ಪೈ ಆರ್ ಸ್ಕ್ವೇರ್ ಅಂದ್ರೆ ಇದರ ಉತ್ತರ ಎಷ್ಟಿದೆ, 38.5 ಇದೆ. 38.5 ಇಂಟು ಎತ್ತರ ಅಂದ್ರೆ ಎಚ್ ಎಷ್ಟಿದೆ, 10 ಇದೆ. ಇವೆರಡನ್ನ ಗುಣಾಕಾರ ಮಾಡಿದಾಗ 385 ಸೆಂಟಿಮೀಟರ್ ಕ್ಯೂಬ್, ಯಾಕಂದ್ರೆ ಘನಫಲ ಇದೆ ಸೆಂಟಿಮೀಟರ್ ಕ್ಯೂಬ್ ಅನ್ನುವಂಥ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಈ ಮೊದಲ 16 ಪ್ರಶ್ನೆಗಳಿಗೆ ನಾನು ಸಂಪೂರ್ಣವಾದಂಥ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈಗ ಇದು ಮಾದರಿ ಪ್ರಶ್ನೆ ಪತ್ರಿಕೆ 2. ಇದೇ ರೀತಿ 4 ಮಾದರಿ ಪ್ರಶ್ನೆ ಪತ್ರಿಕೆಗಳ ನಾನು 1 ಅಂಕ, 2 ಅಂಕ, 3, 4 ಎಲ್ಲ ಪ್ರಶ್ನೆಗಳಿಗೂ ಕೂಡ ಪರಿಹಾರವನ್ನು ನೀಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.